ಹಾಯ್ ಎಲ್ರಿಗೂ ನಮಸ್ಕಾರ. ನೀವು ನೋಡ್ತಾ ಇದ್ದೀರಾ Lucky Likesh Yash YouTube channel. Guys, ಯಾರ್ಯಾರ ಹತ್ರ ಯೂಟ್ಯೂಬ್ ಚಾನಲ್ ಇದೆ, ನಿಮ್ಮ ಒಂದು ಯೂಟ್ಯೂಬ್ ಚಾನಲಲ್ಲಿ subscribers ಬರ್ತಾ ಇಲ್ಲ ಅಂತಂದರೆ ಈ ಒಂದು ವಿಡಿಯೋನ ಪೂರ್ತಿ ನೋಡಿ. ನಾನು ನಿಮಗೆ ಕೆಲವೊಂದಷ್ಟು ಟಿಪ್ಸ್ಗಳನ್ನ ಕೊಡ್ತೀನಿ subscribers ನ ಇನ್ಕ್ರೀಸ್ ಮಾಡೋದಕ್ಕೆ. ಆ ಒಂದು ಟಿಪ್ಸ್ಗಳನ್ನ ಫಾಲೋ ಮಾಡ್ತು ಅಂತಂದರೆ 200% ನಿಮ್ಮ ಒಂದು ಚಾನಲಲ್ಲಿ subscribers ಬರ್ತಾರೆ. ಓಕೆ, ಸೊ ಹಾಗಾಗಿ ವಿಡಿಯೋನ ಕೊನೆ ತನಕ ನೋಡಿ. ವಿಡಿಯೋನ ಶುರು ಮಾಡೋಣ. ಶುರು ಮಾಡೋದಕ್ಕಿಂತ ಮುಂಚೆ ನೀವೇನಾದ್ರು ಫಸ್ಟ್ ನಮ್ಮ ಒಂದು ಯೂಟ್ಯೂಬ್ ಚಾನಲ್ ನೋಡ್ತಾ ಇದ್ದೀರಾ ಅಂತಂದರೆ ದಯವಿಟ್ಟು ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ನೋಡ್ತಾರಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆದಷ್ಟು ಬೇಗ 4 ಲಕ್ಷ subscribers ನ ಬೇಗ ಕಂಪ್ಲೀಟ್ ಮಾಡೋಣ, ಆಯಿತಾ? ಸೊ ಬನ್ನಿ ಗೈಸ್, ಇವತ್ತಿನ ವಿಡಿಯೋನ ಶುರು ಮಾಡೋಣ. ಸೊ ಇವಾಗ ನಾವು ಒಂದೊಂದಾಗಿ ನೋಡ್ತಾ ಹೋಗೋಣ ಆ ಒಂದು ಟಿಪ್ಸ್ಗಳನ್ನ. ಸೊ ನಾನು ನಿಮಗೆ ಮೊದಲನೇ tips ನಾನು ನಿಮಗೆ ಕೊಡ್ತಾ ಇರುವಂಥದ್ದು, ಸೊ ನಿಮ್ಮ ಒಂದು ಯೂಟ್ಯೂಬ್ ಚಾನಲ್ನ ಓಪನ್ ಮಾಡ್ಕೊಳ್ಳಿ, ಆಯಿತಾ? ಸೊ ನೀವು ನಿಮ್ಮ ಒಂದು ಚಾನಲ್ನ ಡೆಸ್ಕ್ಟಾಪಲ್ಲಿ ಈ ಥರ ಓಪನ್ ಮಾಡ್ಕೊಳ್ಳಿ. ಮೊಬೈಲಲ್ಲೂ ಕೂಡ ನೀವು ಡೆಸ್ಕ್ಟಾಪಲ್ಲಿ ಈ ಥರ ಓಪನ್ ಮಾಡ್ಕೋಬೋದು. ನಾನು ಸಿಸ್ಟಮಲ್ಲಿ ತೋರಿಸ್ತಾ ಇದ್ದೀನಿ. ಮೊಬೈಲ್ ಇರೋರು ಮೊಬೈಲಲ್ಲೂ ಕೂಡ ನಿಮ್ಮ ಚಾನಲ್ನ ಈ ಥರ ಓಪನ್ ಮಾಡ್ಕೊಳ್ಳಿ ಕ್ರೋಮಲ್ಲಿ. ಸೊ ನಿಮ್ಮ ಚಾನಲ್ನ ಓಪನ್ ಮಾಡಿಕೊಂಡು ಇಲ್ಲಿ ಲೆಫ್ಟ್ ಸೈಡಲ್ಲಿ ನಿಮ್ಮದು ಪ್ರೊಫೈಲ್ ಫೋಟೋ ಇರುತ್ತೆ. ಸೊ ಇಲ್ಲಿ ಹಂಗೆ ಕೆಳಗಡೆಗೆ ಬಂದರೆ ಇಲ್ಲೊಂದು ಸೆಟ್ಟಿಂಗ್ಸ್ದ ಒಂದು ಆಪ್ಷನ್ ಇರುತ್ತೆ, ಆಯಿತಾ? ಇಲ್ಲಿದೆ ನೋಡಿ ಸೆಟ್ಟಿಂಗ್ಸು. ಆ ಒಂದು ಸೆಟ್ಟಿಂಗ್ಸ್ ಮೇಲೆ ನೀವು ಇಲ್ಲಿ ಕ್ಲಿಕ್ನ ಮಾಡಬೇಕು. ಓಕೆ, ಸೊ ಇದ್ರ ಮೇಲೆ ಕ್ಲಿಕ್ನ ಮಾಡಿದ್ರೆ ಲೋಡ್ ಆಗಿ ನಿಮ್ಗೆ ಈ ಥರದೊಂದು ಪೇಜ್ ಬರುತ್ತೆ. ಇಲ್ಲಿ ನೀವು ಚಾನಲ್ ಅನ್ನುವಂಥ ಒಂದು ಆಪ್ಷನ್ ಮೇಲೆ ಕ್ಲಿಕ್ನ ಮಾಡಿ. ಇಲ್ಲಿ ನಿಮಗೆ ಒಂದು ಕೀವರ್ಡ್ಸ್ ಅನ್ನುವಂಥ ಒಂದು ಆಪ್ಷನ್ ಬರುತ್ತೆ. ಇಲ್ಲಿ ನೀವು ಕೀವರ್ಡ್ಸ್ಗಳನ್ನ ಇಟ್ಕೋಬೇಕು. ಇವಾಗ ನಾನು ಇಲ್ಲಿ ಇಟ್ಟಿದ್ದೀನಿ ನೋಡಿ, Lucky Likesh Ashok, Kannada YouTuber, Kannada technology channel, Maddur YouTuber, Likesh, ಈ ಥರ ಏನೇನೋ ಇಲ್ಲಿ ಹಾಕಿದ್ದೀನಿ, ನೀವು ನೋಡ್ಬೋದು. ಈಗ ಇದನ್ನು ನೀವು ನಿಮ್ಮ ಒಂದು ಚಾನಲಲ್ಲಿ ಹಾಕೊಳ್ಳಿ. ಇದು ಫಸ್ಟು tips ನಾನು ನಿಮಗೆ ಕೊಡ್ತಾ ಇರೋದು ಗೈಸ್. ಸೊ ಈ ಒಂದು ಕೀವರ್ಡ್ಸ್ನ ಹಾಕೋದ್ರಿಂದ ಏನು ಪ್ರಯೋಜನ ಅನ್ನೋದನ್ನು ಇವಾಗ ನೀವು ನನ್ನ ಕೇಳ್ಬೋದು. ಇದರಲ್ಲಿ ತುಂಬ ಇದ್ದಾವೆ, ಆಯಿತಾ? ಸೊ ನಾನು ನಿಮ್ಗೆ ಹೇಳ್ತೀನಿ ಇದರಿಂದ ಹೆಂಗೆ subscribers ಇನ್ಕ್ರೀಸ್ ಆಗ್ತಾರೆ ಅಂತ. ನೋಡಿ, ನಿಮ್ಮ ಒಂದು ಚಾನಲ್ ಒಳಗಡೆ ನೀವು ಏನು ಕೀವರ್ಡ್ಸ್ ಹಾಕಿರ್ತೀರಾ, ಆ ಒಂದು ಕೀವರ್ಡ್ಸ್ನ ಯಾರಾದರೂ ಸರ್ಚ್ ಮಾಡಿದ್ರೆ ನಿಮ್ಮ ಒಂದು ವೀಡಿಯೋಸ್ಗಳು ತೋರಿಸುತ್ತೆ. ಈಗ ನೋಡಿ, ನಾನು ಇವಾಗ YouTube tips videos ಮಾಡ್ತೀನಿ, ಆಯಿತಾ? ಈಗ ಯಾರೋ ಟ್ರಾವೆಲಿಂಗ್ ವೀಡಿಯೋಸ್ ಮಾಡ್ತಾ ಇರ್ತಾರೆ. ಆ ಟ್ರಾವೆಲಿಂಗ್ ವೀಡಿಯೋಸ್ ಈಗ ಲೈಕ್ ಆ ಟ್ರಾವೆಲಿಂಗ್ ವೀಡಿಯೋಸ್ನ ನೀವು ಹೋಗಿ ನೋಡ್ತಾ ಇರ್ತೀರಾ. ಸೊ ನೀವು ಅಂದ್ಕೊಳ್ತೀರಾ ಆಮೇಲೆ ನಾನು ಕೂಡ ಟ್ರಾವೆಲಿಂಗ್ ವೀಡಿಯೋಸ್ ಮಾಡಬೇಕು ನನ್ನ ಚಾನಲಲ್ಲಿ ಅಂತ. ನೀವು ಟ್ರಾವೆಲಿಂಗ್ ವೀಡಿಯೋಸ್ ಮಾಡ್ತೀರಾ. ಸೊ ಅವಾಗ ಏನಾಗುತ್ತೆ, ನಿಮ್ಮ ಒಂದು ವೀಡಿಯೋ ಅವರ ಒಂದು ವೀಡಿಯೋ ಕೆಳಗಡೆ ಸಜೆಸ್ಟ್ ಆಗಬೇಕು ಅಂತಂದರೆ ಸೊ ನೀವಿಲ್ಲಿ ಹಾಕಿರಬೇಕು ಕೀವರ್ಡ್ಸ್ನ, ಆಯಿತಾ? ಸೊ ಈಗ ನಾನು ಈಗ YouTube tips in Kannada ಅಂತ ಹಾಕಿದ್ದೀನಿ ಇಲ್ಲಿ, ಆಯಿತಾ? ಯೂಟ್ಯೂಬ್ ರಿಲೇಟೆಡ್ ಯಾರಾದರೂ ಸರ್ಚ್ ಮಾಡಿದ್ರೆ ನನ್ನ ವೀಡಿಯೋ ಬರಬೇಕು, ಅದಕ್ಕೋಸ್ಕರ ಹಾಕಿದ್ದೀನಿ, ಆಯಿತಾ? ಅಥವಾ ಬೇರೆ ಯೂಟ್ಯೂಬರ್ಸು ಯೂಟ್ಯೂಬ್ ರಿಲೇಟೆಡ್ ವೀಡಿಯೋಸ್ ಮಾಡೋರು ವೀಡಿಯೋ ಕೆಳಗಡೆ ನನ್ನ ವೀಡಿಯೋ ಸಜೆಸ್ಟ್ ಆಗಬೇಕು ಅಂತಂದರೆ ನಾನು ಈ ಥರ ಮೆನ್ಷನ್ ಮಾಡಬೇಕು. ಆವಾಗ ಯೂಟ್ಯೂಬ್ಗೆ ಅರ್ಥ ಆಗುತ್ತೆ ಇವ್ರ ಕಂಟೆಂಟ್ ಇದು ಅಂತ, ಆಯಿತಾ? ಇದರಿಂದ ನಿಮ್ಮ subscribers ಇನ್ಕ್ರೀಸ್ ಆಗ್ತಾರೆ. ಯಾಕೆ ಅಂತಂದರೆ ಈಗ ವ್ಲಾಗ್ ಮಾಡ್ತಾ ಇರೋರ ಚಾನಲ್ ನೀವು ವ್ಲಾಗ್ ಮಾಡ್ತಾ ಇದ್ದೀರಾ ಅಂತಂದರೆ ಕೀವರ್ಡ್ಸ್ ಹಾಕಿದರೆ ಅವ್ರ ವೀಡಿಯೋ ನೋಡಬೇಕಾದ್ರೆ ಕೆಳಗಡೆ ನಿಮ್ಮ ವೀಡಿಯೋ ಸಜೆಸ್ಟ್ ಆಗುತ್ತೆ, ಅದರಿಂದ ನಿಮಗೆ subscribers ಇನ್ಕ್ರೀಸ್ ಆಗ್ತಾರೆ. ಹಾಗಾಗಿ ಇದು ಫಸ್ಟ್ ಟಿಪ್ಪು ನಾನು ನಿಮಗೆ ಕೊಡ್ತಾ ಇರೋದು. ನಿಮ್ಮ ಒಂದು ಚಾನಲ್ ಒಳಗಡೆ ಈ ಒಂದು ಸೆಟ್ಟಿಂಗ್ನ ಮಾಡ್ಕೊಳ್ಳಿ. ಓಕೆ, ಇನ್ನು ಸೆಕೆಂಡ್ ಟಿಪ್ನ ನೋಡೋಣ ಬನ್ನಿ. ನೋಡಿ, ಸೆಕೆಂಡ್ ಟಿಪ್ಪು ಇಲ್ಲೇ ಅಪ್ಲೋಡ್ ಡಿಫಾಲ್ಟ್ಸ್ ಅಂತ ಇದೆ. ಸೊ ಇಲ್ಲಿ ಚಾನಲ್ ಕೆಳಗಡೆ ಅಪ್ಲೋಡ್ ಡಿಫಾಲ್ಟ್ಸ್ ಮೇಲೆ ಕ್ಲಿಕ್ನ ಮಾಡಿ. ಸೊ I think ನೀಟಾಗಿ ಕಾಣಿಸ್ತಿದೆ ಅಂತ ಅಂದ್ಕೊಳ್ಳಿ, ಸ್ವಲ್ಪ ರಿಫ್ಲೆಕ್ಷನ್ ಆಗ್ತದೆ, ಅಡ್ಜಸ್ಟ್ ಮಾಡ್ಕೊಳ್ಳಿ. ಇಲ್ಲಿ ಡಿಸ್ಕ್ರಿಪ್ಷನ್ನು ನೀವು ನೋಡ್ಬೋದು. ಇಲ್ಲಿ ನಾನೊಂದು ಡಿಸ್ಕ್ರಿಪ್ಷನ್ ಟೈಪ್ ಮಾಡಿ ಇಟ್ಕೊಂಡಿದ್ದೀನಿ. ಈ ಒಂದು ಡಿಸ್ಕ್ರಿಪ್ಷನ್ನು ನನ್ನ ಒಂದು ಪ್ರತಿಯೊಂದು ವಿಡಿಯೋಗೂ ಕೂಡ ಸೇಮ್ ಇರುತ್ತೆ. ಸೊ ಇಲ್ಲಿ ತುಂಬ ಜನ ಡಿಸ್ಕ್ರಿಪ್ಷನ್ ಹಾಕೋದಕ್ಕೆ ಪ್ರತಿ ವೀಡಿಯೋಸ್ಗಳಿಗೂ ಹೋಗಿ ಹೋಗಿ ಮತ್ತೆ ಮತ್ತೆ ಡಿಸ್ಕ್ರಿಪ್ಷನ್ ಹಾಕ್ತಾ ಇರ್ತೀರಾ. ಸೊ ನೀವೇನು ಹಾಕೋ ಅವಶ್ಯಕತೆ ಇಲ್ಲ. ಇಲ್ಲಿ ಹೋಗ್ಬಿಟ್ಟು ನೀವು ಒಂದು ಸಲ ಡಿಸ್ಕ್ರಿಪ್ಷನ್ ಹಾಕಿ ಸೇವ್ ಕೊಟ್ಬಿಟ್ರೆ ಪ್ರತಿ ವೀಡಿಯೋಗೂ ಅದೇ ಆಟೋಮೆಟಿಕಲಿ ಡಿಸ್ಕ್ರಿಪ್ಷನ್ ಇದೇ ತಗೊಳ್ಬಿಡುತ್ತೆ, ಆಯಿತಾ? ಇದೊಂದು ಸೆಟಪ್ ಮಾಡ್ಕೊಡಿ, ಇದರಿಂದ ನಿಮ್ಮ ಟೈಮು ಸೇವ್ ಆಗುತ್ತೆ, ಆಯಿತಾ? ಇದು ನಾನು ನಿಮಗೆ ಸುಮ್ಮನೆ ಹಂಗೆ ಯೂಟ್ಯೂಬಲ್ಲಿ ವೀಡಿಯೋಸ್ ಹಾಕೋರು ಒಂದು ಸಣ್ಣ ಟಿಪ್ ಕೊಟ್ಟಿದ್ದೆ ಅಷ್ಟೇ. ಹೆಂಗಿದ್ರು ಆಪ್ಷನ್ ಓಪನ್ ಮಾಡಿದ್ನಲ್ಲ, ಅದಕ್ಕೋಸ್ಕರ. Subscribers ಇನ್ಕ್ರೀಸ್ ಬಗ್ಗೆ ಇವಾಗ ಬರ್ತೀನಿ, ಮೂರನೇ ಟ್ರಿಕ್ಕಿಗೆ ಬನ್ನಿ. ನೋಡಿ, ಈಗ ನಾನು ಯಾವುದಾದ್ರೂ ಒಂದು ವೀಡಿಯೋ ಅಪ್ಲೋಡ್ ಮಾಡ್ತೀನಿ ಗೈಸ್ ನಮ್ಮ ಒಂದು ಚಾನಲಲ್ಲಿ ಇವಾಗ, ಆಯಿತಾ? ಈ ಮೂರನೇ ಟ್ರಿಕ್ ತೋರಿಸ್ಬೇಕು ಅಂತಂದರೆ ವೀಡಿಯೋ ಅಪ್ಲೋಡ್ ಮಾಡಬೇಕು. ಇವಾಗ ನಾನು ಯಾವುದು ಅಪ್ಲೋಡ್ ಮಾಡೋದು, ಇದನ್ನೇ ಮಾಡ್ತೀನಿ. ನೋಡಿ, ಈಗ ನಾನು ಈ ಒಂದು ವಿಡಿಯೋ ಅಪ್ಲೋಡ್ ಮಾಡ್ತಾ ಇದ್ದೀನಿ. ಸೊ ಈ ಒಂದು ವಿಡಿಯೋ ಅಪ್ಲೋಡ್ ಮಾಡಬೇಕಾದ್ರೆ ನಾವು ಇಲ್ಲಿ ಕೆಳಗಡೆಗೆ ಬರೋಣ. ಕೆಳಗಡೆಗೆ ಬಂದರೆ ಇಲ್ಲಿ ನಿಮಗೊಂದು ಆಪ್ಷನ್ ಬರುತ್ತೆ, ಬಂದ್ಬಿಡ್ಬೇಕು, ತುಂಬ ಕೆಳಗೆ ಬರಬೇಕು. ಇಲ್ಲಿ ಲೈಸೆನ್ಸ್ ಆ್ಯಂಡ್ ಡಿಸ್ಟ್ರಿಬ್ಯೂಷನ್ ಅಂತ ಇದೆ ನೋಡಿ. ಇಲ್ಲಿ ನಿಮಗೆ ಒಂದು ಆಪ್ಷನ್ ಸಿಗುತ್ತೆ, publish to subscription feed and notify subscribers ಅಂತ. ಇದು ನಿಮಗೆ ಆನು ಆಫು ಎರಡು ಆಪ್ಷನ್ ಇರುತ್ತೆ. ಸೊ ನೀವು ಕೆಲವೊಂದು ಟೈಮಲ್ಲಿ ಇದನ್ನು ಆಫ್ ಮಾಡಿಕೊಂಡು ಪಬ್ಲಿಷ್ ಮಾಡಿ ವಿಡಿಯೋನ, ಕೆಲವೊಂದು ಟೈಮಲ್ಲಿ ಇದನ್ನು ಆನ್ ಮಾಡ್ಕೊಂಡು ಪಬ್ಲಿಷ್ ಮಾಡಿ ವಿಡಿಯೋನ. ಈಗ ಯಾಕೆ ಆಫ್ ಮಾಡ್ಬೇಕು ಇದನ್ನು ಅಂತ ಹೇಳ್ತೀನಿ ನೋಡಿ. ನೋಡಿ, ಇದನ್ನು ಎನಿ ಟೈಮ್ ಆಫ್ ಇಟ್ಟರೆ ಪ್ರಾಬ್ಲಮ್ ಆಗುತ್ತೆ. ನೋಡಿ, ನೀವು ಅದನ್ನು ಆಫ್ ಮಾಡ್ತು ಅಂತಂದರೆ ನಿಮ್ಮ ಒಂದು ಚಾನಲಲ್ಲಿ ವೀಡಿಯೋಸ್ ಹಾಕ್ತಿರಲ್ಲ, ಅದು ನಿಮ್ಮ ಒಂದು ಸಬ್ಸ್ಕ್ರೈಬರ್ಸ್ಗೆ ನೋಟಿಫಿಕೇಷನ್ ಹೋಗಲ್ಲ, ಆಯಿತಾ? ಸೊ ಯಾರು ಹಂಗಾದರೆ ಯಾಕೆ ಆಫ್ ಮಾಡ್ಬೇಕು ನಾವು ಅಂತ ನೀವು ನನ್ಗೆ ಕೇಳ್ಬೋದು. ನೋಡಿ, ಇಲ್ಲಿ ತುಂಬ ಜನ ಯೂಟ್ಯೂಬಲ್ಲಿ ವೀಡಿಯೋಸ್ಗಳು ಮಾಡ್ತಾ ಇರ್ತೀರಲ್ವಾ, ನೀವು ಮಾಡೋ ವೀಡಿಯೋಸ್ಗಳು ಕೆಲವೊಂದೊಂದು ಸಲ ಎಕ್ಸ್ಪೆರಿಮೆಂಟ್ ಮಾಡ್ತಾ ಇರ್ತೀರಾ. ಈಗ ನೀವು ಟೆಕ್ ವೀಡಿಯೋಸ್ ಮಾಡ್ತಾ ಇರ್ತೀರಾ, ನಿಮಗೇನೋ ಅನಿಸುತ್ತೆ ಮಧ್ಯದಲ್ಲಿ ನಾನೊಂದು ವ್ಲಾಗ್ ವೀಡಿಯೋ ಹಾಕಬೇಕು ಅಂತ. ಸೊ ಆದರೆ ಹಾಕ್ತೀರಾ, ಅದು ಚೆನ್ನಾಗಿ ಪರ್ಫಾರ್ಮ್ ಮಾಡಲ್ಲ. ಯಾಕೆ ಅಂತಂದರೆ ನಿಮ್ಮ ವೀಡಿಯೋಸ್ನ ನಿಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ ಇಟ್ಕೊಂಡಿರೋರು ಅವರು ಟೆಕ್ ವೀಡಿಯೋಸ್ ನೋಡೋಕೆ ಅಂತ ಬಂದಿರ್ತಾರೆ. ನೀವು ವ್ಲಾಗ್ ಹಾಕಿದಾಗ ಬರ್ಬೋದು ವ್ಯೂಸು, ಬಟ್ ಅಂದ್ಕೊಂಡಂಗೆ ನಿಮ್ಮ ಟೆಕ್ಕಿಗೆ ಬಂದಂಗೆ ಬರಲ್ಲ. ಸೊ ಆಗೇನಾಗುತ್ತೆ, ಯೂಟ್ಯೂಬ್ ಆಲ್ಗರಿದಮ್ಗೆ ಕ್ಯಾಚ್ ಆಗುತ್ತೆ. ನಿಮ್ಮ ಒಂದು ವೀಡಿಯೋದಲ್ಲಿ ಆಡಿಯನ್ಸ್ ನೋಡಿದ್ರೂ ಕೂಡ ಅದರಲ್ಲಿ ರೀಚ್ ಆಗ್ತಾಯಿಲ್ಲ ಅಂತಂದರೆ ಏನೋ ದಮ್ಮಿಲ್ಲ ಅಂತ, ಆಯಿತಾ? ಸೊ ಹಾಗಾಗಿ ನಾನೇನು ಹೇಳ್ತೀನಿ ಅಂತಂದರೆ, ಇದನ್ನು ಎಲ್ಲ ವೀಡಿಯೋಗೂ ಆಫ್ ಮಾಡ್ಕೋಬೇಡಿ. ನೀವು ಯಾವ್ದು ಎಕ್ಸ್ಪೆರಿಮೆಂಟ್ ಮಾಡ್ತೀರಾ ಆ ಒಂದು ವೀಡಿಯೋಗೆ ಮಾತ್ರ ಆಫ್ ಮಾಡ್ಕೊಂಡು ಅಪ್ಲೋಡ್ ಮಾಡಿ ವೀಡಿಯೋನ, ಆಯಿತಾ? ಇದರಿಂದ ನಿಮಗೆ ವ್ಯೂಸು ಕಮ್ಮಿ ಬರ್ಬೋದು, ಬಟ್ ನೀವೇನು ಎಕ್ಸ್ಪೆರಿಮೆಂಟ್ ಮಾಡ್ತಾ ಇರ್ತೀರಾ, ಕಂಟೆಂಟ್ ಚೇಂಜ್ ಮಾಡ್ತೀರಲ್ಲ, ಅದಕ್ಕೇನು ಎಫೆಕ್ಟ್ ಆಗಲ್ಲ, ಆಯಿತಾ? ಸೊ ಹಾಗಾಗಿ ನಾನು ನಿಮ್ಗೆ ಹೇಳೋದೇನು ಅಂತಂದರೆ, ಇದನ್ನು ಟೈಮಿಂಗ್ಸ್ ನೋಡಿಕೊಂಡು ಕರೆಕ್ಟಾಗಿ ಇದನ್ನು ಆಫ್ ಮಾಡ್ಕೊಳ್ಳಿ. ಇದನ್ನು ನೀವು ಆಫ್ ಮಾಡಿಲ್ಲ, ಎಲ್ಲ ವೀಡಿಯೋನು ಮಿಕ್ಸ್ ಮಾಡಿಕೊಂಡು ನೀವು ಅಪ್ಲೋಡ್ ಮಾಡ್ತಾಯಿದ್ದೀರಾ, ಆದರೆ ನಿಮ್ಗೆ ಅಂದ್ಕೊಂಡಂಗೆ ರೀಚ್ ಆಗ್ತಾಯಿಲ್ಲ ಅಂತಂದರೆ ನಿಮ್ಮ ಚಾನಲ್ಲು ಗ್ರೋ ಆಗಲ್ಲ, ನಿಮ್ಗೆ subscribers ಬರಲ್ಲ. ಯಾಕೆ ಅಂತಂದರೆ ನಿಮ್ಮ ವೀಡಿಯೋ ರೆಕಮೆಂಡೇ ಮಾಡಲ್ಲ ಯೂಟ್ಯೂಬ್ ಅವರು.
ಆಯಿತಾ? ಕೆಲವೊಂದಷ್ಟು ಜನಕ್ಕೆ ರೀಚ್ ಹೋದ್ಮೇಲೂ ಅದನ್ನು ನೋಡ್ತಾ ಇಲ್ಲ ಅಂತಂದರೆ ಸೊ ರೆಕಮೆಂಡ್ ಮಾಡಲ್ಲ. ಸೊ ನೀವೇನಾದರೂ ಎಕ್ಸ್ಪೆರಿಮೆಂಟ್ ಮಾಡ್ತಾಯಿದ್ರೆ ಮಾತ್ರ ಇದನ್ನು ಆಫ್ ಮಾಡ್ಕೊಂಡು ಅಪ್ಲೋಡ್ ಮಾಡಿ. ಇದು ನಾನು ನಿಮಗೆ ನಿಮ್ಮ ಒಂದು ಚಾನಲಲ್ಲಿ subscribers ಇನ್ಕ್ರೀಸ್ ಮಾಡ್ಕೊಳ್ಳೋದಕ್ಕೆ ಕೊಡ್ತಾ ಇರುವಂಥ ಮೂರನೇ ಟಿಪ್. ಓಕೆ, ನೆಕ್ಸ್ಟ್ tips ಗೆ ಹೋಗೋಣ ಬನ್ನಿ. ನೆಕ್ಸ್ಟ್ tips ನ ನಾವು ನೋಡೋದಾದರೆ, ನಿಮ್ಮ ಒಂದು ಚಾನಲ್ ಒಳಗಡೆ ನೀವು ವೀಡಿಯೋ ಅಪ್ಲೋಡ್ ಮಾಡ್ತೀರಾ ಅಂತ ಅನ್ಕೊಳ್ಳಿ. ಈಗ ನಾನು ಸದ್ಯಕ್ಕೆ ಇದು ಆಫ್ ಮಾಡ್ತೀನಿ. ವೀಡಿಯೋ ಅಪ್ಲೋಡ್ ಮಾಡಬೇಕಾದ್ರೆ ಇಲ್ಲಿ ನಿಮಗೆ ಒಂದು ಆಪ್ಷನ್ ಬರುತ್ತೆ, ಅನ್ಲಿಸ್ಟೆಡ್ ಪಬ್ಲಿಕ್ ಅಂತ. ಸೊ ತುಂಬ ಜನ ಏನು ಮಾಡ್ತೀರಾ, ವೀಡಿಯೋ ಅಪ್ಲೋಡ್ ಮಾಡ್ಬೇಕಾದ್ರೆ ಡೈರೆಕ್ಟು ಪಬ್ಲಿಕ್ ಕೊಡ್ತೀರಾ, ಪಬ್ಲಿಷ್ ಕೊಡ್ತೀರಾ. ವೀಡಿಯೋ ಅಪ್ಲೋಡ್ ಆಗಿ ಪ್ರೊಸೆಸಿಂಗ್ ಆದಮೇಲೆ ಪಬ್ಲಿಷ್ ಕೊಟ್ಬಿಡ್ತೀರಾ. ನೀವು ಆ ಥರ ಮಾಡೋಕ್ಕೋಗ್ಬೇಡಿ. ಇದನ್ನು ನೀವು ಅನ್ಲಿಸ್ಟೆಡಲ್ಲಿ ಅಪ್ಲೋಡ್ ಮಾಡಿ ಸೇವ್ ಕೊಡಿ. ಅನ್ಲಿಸ್ಟೆಡ್ ಮಾಡ್ತು ಅಂತಂದರೆ ಆ ಒಂದು ವೀಡಿಯೋನ ಯಾರೂ ಕೂಡ ನೋಡೋಕ್ಕಾಗಲ್ಲ. ಒಂದು 5 ನಿಮಿಷ 10 ನಿಮಿಷ ಆದಮೇಲೆ ಇದನ್ನು ಪಬ್ಲಿಕ್ ಸೆಲೆಕ್ಟ್ ಮಾಡಿ ಪಬ್ಲಿಷ್ ಮಾಡಿಕೊಡಿ. ಯಾಕೆ ಅನ್ಲಿಸ್ಟೆಡ್ ಮಾಡಿ ಅಂತ ಹೇಳ್ತಾ ಇದ್ದೀನಿ ಅಂತಂದರೆ, ನೋಡಿ, ನೀವು ಯಾವುದೇ ಒಂದು ವೀಡಿಯೋನ ನೀವು ಅಪ್ಲೋಡ್ ಮಾಡಿದಾಗ ಆ ಒಂದು ವೀಡಿಯೋಗೆ ಒಂದು ಡೇಟಾ ಯೂಟ್ಯೂಬ್ ಅವರು ಕ್ಯಾಚ್ ಮಾಡ್ತಾರೆ, ಆಯಿತಾ? ನೀವು ಏನು ವೀಡಿಯೋ ಮಾಡಿದ್ದೀರಾ, ಏನು ಟೈಟಲ್ಲು, ಏನು ಡಿಸ್ಕ್ರಿಪ್ಷನ್ ಎಲ್ಲ ನೋಡ್ತಾರೆ. ಸೊ ನೀವು ಇಲ್ಲಿ ಯಾವುದೇ ಒಂದು ವೀಡಿಯೋ ಅಪ್ಲೋಡ್ ಮಾಡ್ಬೇಕಾದ್ರೆ ಫಸ್ಟ್ ಅದು ಅಪ್ಲೋಡ್ ಆಗುತ್ತೆ, ಅದಾದಮೇಲೆ ಪ್ರೊಸೆಸಿಂಗ್ ಟೈಮ್ ತಗೊಳುತ್ತೆ, ಅದಾದಮೇಲೆ ನಿಮಗೆ ವೀಡಿಯೋ ಪಬ್ಲಿಷ್ಗೆ ಆಪ್ಷನ್ ಬರೋದು. ಪ್ರೊಸೆಸಿಂಗ್ ಟೈಮಲ್ಲಿ ನಿಮ್ಮ ವೀಡಿಯೋದಲ್ಲಿ ಏನಾದರೂ ಕಾಪಿರೈಟ್ ಕಂಟೆಂಟ್ ಇದೆಯಾ ಎಲ್ಲವೂ ಕೂಡ ಚೆಕ್ ಮಾಡ್ತಾ ಇರ್ತಾರೆ ಯೂಟ್ಯೂಬರು. ಏನಾದರೂ ಇದ್ದರೆ ಅಲ್ಲೇ ಮೇಲ್ ಕಳಿಸ್ಬಿಡ್ತಾರೆ ನಿಮಗೆ, ಈ ಥರ ಕಾಪಿರೈಟ್ ಇದೆ ಅಂತ ಅಂದ್ಬಿಟ್ಟು ನೀವು ನೋಡ್ಬಿಡ್ತೀರ ಆವಾಗಲೇ. ಸೊ ಯೂಟ್ಯೂಬ್ಗೆ ಸ್ವಲ್ಪ ಟೈಮ್ ಬೇಕಾಗುತ್ತೆ, ಆಯಿತಾ? ನೀವು ವೀಡಿಯೋ ಅಪ್ಲೋಡ್ ಮಾಡಿದ ತಕ್ಷಣ ಅದೆಲ್ಲ ಆಲ್ಗರಿದಮ್ ಕ್ಯಾಚ್ ಮಾಡ್ಕೊಳ್ಳೋದಕ್ಕೆ, ನಿಮ್ಮ ಕಂಟೆಂಟಲ್ಲಿ ಏನಿದೆ ಅನ್ನೋದನ್ನ ಕ್ಯಾಚ್ ಮಾಡ್ಕೊಳ್ಳೋದಕ್ಕೆ ಒಂದು ಸ್ವಲ್ಪ ಟೈಮ್ ಬೇಕಾಗುತ್ತೆ. ಒಂದು 5-10 ನಿಮಿಷ ಬಿಟ್ಟು ಪಬ್ಲಿಷ್ ಮಾಡಿ, ಏನು ಕಳ್ಕೊಳ್ಳಲ್ಲ. ನೀವೇನಾದರೂ ಅರ್ಜೆಂಟ್ ಇತ್ತು ಅಂತಂದರೆ, ಇಲ್ಲ ನಾನು ವೀಡಿಯೋ ಅಪ್ಲೋಡ್ ಮಾಡಿ ಇವಾಗಲೇ ಪಬ್ಲಿಷ್ ಮಾಡಬೇಕು, ನನಗೆಲ್ಲ ವರ್ಕ್ ಇದೆ ಅಂತಂದರೆ ಅವಾಗ ಮಾತ್ರ ಪಬ್ಲಿಕ್ ಕೊಟ್ಕೊಬಿಡಿ. ಬೇರೆ ಟೈಮಲ್ಲಿ ನೀವು ಫ್ರೀ ಇದ್ದಾಗ ಫಸ್ಟು ಅನ್ಲಿಸ್ಟೆಡ್ಗೆ ಅಪ್ಲೋಡ್ ಮಾಡಿ. ಫಸ್ಟು ಅದು ಅನ್ಲಿಸ್ಟೆಡ್ಗೆ ಅಪ್ಲೋಡ್ ಮಾಡಿದಾಗ ಯೂಟ್ಯೂಬಲ್ಲಿ ನಿಮ್ಮ ವೀಡಿಯೋ ರ್ಯಾಂಕ್ ಆಗುತ್ತೆ, ಆಟೋಮೆಟಿಕಲಿ ಆಲ್ಗರಿದಮ್ ಎಲ್ಲ ಕ್ಯಾಚ್ ಮಾಡ್ಕೊಳ್ಳುತ್ತೆ, ಏನು ವೀಡಿಯೋ ಮಾಡಿದ್ದಾರೆ, ಏನು ಕತೆ ಎಲ್ಲವೂ ಕೂಡ ಕ್ಯಾಚ್ ಮಾಡಿಕೊಂಡು ಸೊ ರ್ಯಾಂಕಿಂಗಲ್ಲಿ ನಿಮಗೆ ಹೆಲ್ಪ್ ಆಗುವಂಥ ಚಾನ್ಸಸ್ ಇರುತ್ತೆ, ಸರ್ಚಲ್ಲಿ ನಿಮ್ಮ ಒಂದು ವೀಡಿಯೋ ಬರುವಂಥ ಚಾನ್ಸಸ್ ಇರುತ್ತೆ. ಸೊ ಅಂಥ ಟೈಮಲ್ಲಿ ಅನ್ಲಿಸ್ಟೆಡ್ಗೆ ಹಾಕ್ಕೊಂಡು ಅಪ್ಲೋಡ್ ಮಾಡಿ, ಅದಾದಮೇಲೆ ಒಂದು 5 ನಿಮಿಷ ಆದಮೇಲೆ ಪಬ್ಲಿಷ್ ಕೊಡ್ತು ಅಂತಂದರೆ ಸೊ ಇದರಿಂದ ನಿಮ್ಮ ಒಂದು subscribers ಇನ್ಕ್ರೀಸ್ ಆಗುವಂಥ ಚಾನ್ಸಸ್ ಇರುತ್ತೆ. ಸೊ ಯಾಕೆಂತಂದರೆ ಆಲ್ಗರಿದಮ್ ಎಲ್ಲ ಕ್ಯಾಚ್ ಮಾಡಿರುತ್ತಲ್ಲ, ಯಾರು ಸರ್ಚ್ ಮಾಡಿದ್ರೆ how to create YouTube channel ಅಂತ ಸರ್ಚ್ ಮಾಡಿದ್ರೆ ನನ್ನ ವೀಡಿಯೋ ಬರ್ಬೋದು ಅವಾಗ, ಅಲ್ವಾ? ಸೊ ಹಾಗಾಗಿ ಈ ಒಂದು tips ನು ಕೂಡ ಫಾಲೋ ಮಾಡಿ. ಓಕೆ, ಇನ್ನು ನೆಕ್ಸ್ಟ್ ಟಿಪ್ನ ನಾವು ನೋಡೋಣ ಬನ್ನಿ. ನೆಕ್ಸ್ಟ್ ಟಿಪ್ ಏನು ಅಂತಂದರೆ, ಈಗ ನಾನು ಒಂದು ವೀಡಿಯೋ ತೋರಿಸ್ತೀನಿ ನಾನು ನಿಮಗೆ, ಆಯಿತಾ? <laughs> ಪಿಕ್ಚರ್ ಅಂತೂ ತೋರ್ಸೋಕ್ಕಾಗಲ್ಲ, ವೀಡಿಯೋ ತೋರಿಸ್ತೀನಿ. ಯಾವ ವೀಡಿಯೋ ತೋರ್ಸೋಣ? ನಂದೇ ಕವರ್ ಸಾಂಗ್ ಹಾಕಿದ್ದೀನಿ, ಯಾರ್ಯಾರು ನೋಡಿಲ್ಲ ಹೋಗಿ ನೋಡ್ಬಿಡಿ ಹೇಗಿದೆ ಅಂತ. ಆಮೇಲೆ ನನಗೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. Thank you ಯಾರೆಲ್ಲ ನೋಡಿದ್ದೀರಾ ಆಲ್ರೆಡಿ. ಈಗ ನೋಡಿ, ಈ ಒಂದು ವಿಡಿಯೋ ಎಷ್ಟು ನಿಮಿಷ ಇದೆ? 5 ನಿಮಿಷ 10 ಸೆಕೆಂಡ್ ಇದೆ. ಸೊ ಈಗ ನಾನು ಇದನ್ನು ಕೊನೆಗೆ ಹಾಕ್ಬಿಡ್ತೀನಿ. 5 ನಿಮಿಷ ಮುಗಿಬೇಕಾದ್ರೆ ಇಲ್ಲಿ 1 ಸೆಕೆಂಡ್, ಇನ್ನು ಸ್ವಲ್ಪ ಹಿಂದೆ ಹಾಕ್ತೀನಿ. ಓಕೆ, ಸೊ ನೋಡಿ ವಿಡಿಯೋ ಮುಗೀತಾ ಇದೆ. ವಿಡಿಯೋ ಮುಗಿಯೋ ಟೈಮಲ್ಲಿ ನಮಗಿಲ್ಲಿ ಒಂದು ಏನೋ ಸಮಥಿಂಗ್ ಬರುತ್ತೆ, ನೀವು ನೋಡ್ಬೋದು. ಇದೇನೆ ನೋಡಿ, ವಿಡಿಯೋ ಮುಗಿಯೋ ಟೈಮಲ್ಲಿ ಈ ಒಂದು ವಿಡಿಯೋ, ಈ ಒಂದು ವಿಡಿಯೋ, ಈ ಒಂದು ವಿಡಿಯೋ, ಇದು ನನ್ನ ಒಂದು ಚಾನಲ್ ಲೋಗೋ, ಈ ಥರ 4 ಆಪ್ಷನ್ ಬಂತು, ಆಯಿತಾ? ಇದನ್ನು ನೀವು ಸೆಟಪ್ ಮಾಡ್ಕೊಳ್ಳಿ ನಿಮ್ಮ ಒಂದು ಯೂಟ್ಯೂಬ್ ಚಾನಲ್ಗೆ.
ಯಾಕೆ ಇದನ್ನು ಸೆಟಪ್ ಮಾಡಬೇಕು ಅಂತಂದರೆ ಇದರಿಂದ ನಿಮಗೆ subscribers ಇನ್ಕ್ರೀಸ್ ಆಗ್ತಾರೆ. ಹೆಂಗೆ ಅಂತಂದರೆ ನೋಡಿ, ನೀವು ಒಂದು ವಿಡಿಯೋ ನಿಮ್ಮ ಚಾನಲ್ ನೋಡೋರು ಯಾವತ್ತೂ ಕೂಡ ಒಂದು ವಿಡಿಯೋ ನೋಡಿದ್ಮೇಲೆ ನಿಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಲ್ಲ. ಎಲ್ಲೋ ರೇರ್ ಒಂದಷ್ಟು ಜನ, 100%ಅಲ್ಲಿ ಒಂದು 10% ಮಾತ್ರ ಆ ಥರ ಒಂದು ವಿಡಿಯೋ ತುಂಬ ಇಷ್ಟ ಆಯಿತು ಅಂತಂದರೆ ಸಬ್ಸ್ಕ್ರೈಬ್ ಮಾಡ್ಕೊಬಿಡ್ತಾರೆ. ಬಟ್ ಒಂದು 2-3 ವಿಡಿಯೋ ನೋಡಿದ್ಮೇಲೆ ನಿಮ್ಮದೊಂದು ಅನಲೈಸ್ ಸಿಗುತ್ತೆ ಅವ್ರಿಗೆ, ಇವ್ರು ಏನು ವೀಡಿಯೋಸ್ ಮಾಡ್ತಾರೆ ಏನು ಕತೆ ಅಂತ. ಆವಾಗ ನಿಮ್ಮ ಚಾನಲ್ ಸಬ್ಸ್ಕ್ರೈಬ್ ಬಟನ್ ಒತ್ತೇ ಒತ್ತಾರೆ. ಸೊ ಹಾಗಾಗಿ ನಾನು ನಿಮ್ಗೆ ಹೇಳೋದೇನು ಅಂತಂದರೆ, ಈ ಥರ ನೀವು ನಿಮ್ಮ ವಿಡಿಯೋ ಮುಗಿಬೇಕಾದ್ರೆ ಎಂಡ್ ಸ್ಕ್ರೀನ್ನ ಹಾಕೊಳ್ಳಿ. ಇದಕ್ಕೆ ಎಂಡ್ ಸ್ಕ್ರೀನ್ ಅಂತೀವಿ. ಇದನ್ನು ಹಾಕೋದು ಹೇಗೆ ಅಂತ ಸಿಂಪಲಾಗಿ ಹಂಗೆ ತೋರಿಸ್ಬಿಡ್ತೀನಿ. ವೀಡಿಯೋನೂ ಕೂಡ ಮಾಡಿದ್ದೀನಿ, ಚಾನಲ್ ಒಳಗಿದೆ, ಎಲ್ಲ ಇದೆ ನೋಡಿ. ಇಲ್ಲಿ ನೀವು ವೀಡಿಯೋ ಅಪ್ಲೋಡ್ ಮಾಡ್ಬೇಕಾದ್ರೆ ಇಲ್ಲಿ ವೀಡಿಯೋ ಎಲಿಮೆಂಟ್ಸ್ ಅಂತ ಬರುತ್ತೆ. ಇಲ್ಲಿ ಕ್ಲಿಕ್ ಮಾಡಿದ್ರೆ ಇಲ್ಲಿ ಆ್ಯಡ್ ಆ್ಯನ್ ಹೋಮ್ ಎಂಡ್ ಸ್ಕ್ರೀನ್ ಅಂತ ಬರುತ್ತೆ. ಇಲ್ಲಿ ಆ್ಯಡ್ ಮೇಲೆ ಕ್ಲಿಕ್ನ ಮಾಡಿ, ಎಲಿಮೆಂಟ್ ಮೇಲೆ ಕ್ಲಿಕ್ನ ಮಾಡಿ, ವೀಡಿಯೋ ಸೆಲೆಕ್ಟ್ ಮಾಡಿ. ನೀವು ಮೋಸ್ಟ್ ರೀಸೆಂಟ್ ವೀಡಿಯೋ ಅಪ್ಲೋಡ್ ಮಾಡಿರೋ ತೋರಿಸ್ಬೇಕು ಅಂತಂದರೆ ಮೋಸ್ಟ್ ರೀಸೆಂಟ್ ಸೆಲೆಕ್ಟ್ ಮಾಡ್ಕೊಳ್ಳಿ. ಆಮೇಲೆ ಪ್ಲಸ್ ಮೇಲೆ ಕ್ಲಿಕ್ನ ಮಾಡಿ, ವೀಡಿಯೋ ಮೇಲೆ ಸೆಲೆಕ್ಟ್ ಮಾಡಿ, ಚೂಸ್ ಸ್ಪೆಸಿಫಿಕ್ ವೀಡಿಯೋ ಕೊಡ್ತು ಅಂತಂದರೆ ನಿಮ್ಗೆ ಬೇಕಾಗಿರೋ ವೀಡಿಯೋನ ನೀವು ಇಲ್ಲಿ ಸೆಲೆಕ್ಟ್ ಮಾಡ್ಬೋದು. ಆ ವೀಡಿಯೋ ಇಲ್ಲಿ ತೋರಿಸುತ್ತೆ. ಈ ಥರ ನೀವು ಸೆಟಪ್ ಮಾಡಿ, ಆಮೇಲೆ ಸಬ್ಸ್ಕ್ರೈಬ್ ಬಟನ್ ಹಾಕಿ, ಅದಾದಮೇಲೆ ಸೇವ್ ಕೊಡಿ. ಈಗ ನಿಮ್ಮ ವೀಡಿಯೋ ಮುಗಿಬೇಕಾದ್ರೆ ಎಂಡ್ ಸ್ಕ್ರೀನಲ್ಲಿ ಅದು ತೋರಿಸುತ್ತೆ, ಆಯಿತಾ? ಸೊ ಇದರಿಂದ ನಿಮ್ಮ ಒಂದು ಚಾನಲ್ಗೆ subscribers ಬರುವಂಥ ಚಾನ್ಸಸ್ ಇರುತ್ತೆ. ನಿಮ್ಮ ವೀಡಿಯೋಸ್ಗಳನ್ನೇ ಜಾಸ್ತಿ ನೋಡ್ತಾ ಇದ್ದರೆ ಸೊ ಆಗ ಖಂಡಿತವಾಗ್ಲೂ ಸಬ್ಸ್ಕ್ರೈಬ್ ಮಾಡ್ತಾರೆ. ವೀಡಿಯೋಸ್ ಹೆಲ್ಪ್ಫುಲ್ ಆಗ್ತಾಯಿದೆ ಅಂತಂದರೆ ಮಾತ್ರ ನಿಮ್ಮ ವೀಡಿಯೋಸ್ಗಳನ್ನ ನೋಡುವಂಥದ್ದು, ಇಲ್ಲ ಅಂತಂದರೆ ನೋಡೋದಿಲ್ಲ. ಸೊ ಇಷ್ಟ ಆಗ್ತಾಯಿದೆ ಅಂತಂದರೆ ಖಂಡಿತವಾಗ್ಲೂ ಹೋಗಿ ಸಬ್ಸ್ಕ್ರೈಬ್ ಮಾಡ್ತಾರೆ. ಹಾಗಾಗಿ ಇದೊಂದನ್ನು ಕೂಡ ಆದಷ್ಟು ಟ್ರೈ ಮಾಡಿ, ಈ ಒಂದು ಟ್ರಿಕ್ಕು ಕೂಡ ನಿಮಗೆ ವರ್ಕೌಟ್ ಆಗುತ್ತೆ. ಓಕೆ, ಸೊ ಇಷ್ಟು ಟಿಪ್ಸ್ಗಳನ್ನ ಕೊಟ್ಟೆ. ಈಗ ನಾನು ನಿಮಗೆ ಕೊನೆ ಟಿಪ್ ಕೊಡ್ತಾ ಇದ್ದೀನಿ. ಇದು ತುಂಬ ಇಂಪಾರ್ಟೆಂಟು, ಇದು ರೇರ್, ತುಂಬ ಜನ ಮಾಡೋಕ್ಕೆ ಹೋಗಲ್ಲ, ರಿಸ್ಕ್ ತಗೊಳಕ್ಕೆ ಹೋಗಲ್ಲ, ಬಟ್ ನೀವು ಮಾಡಿ, ಆಯಿತಾ? ಏನು ಅಂತಂದರೆ, ಇಲ್ಲಿ ನಮ್ಮ ವಿಡಿಯೋ ಆಡಿಯನ್ಸ್ಗಳು ನೋಡ್ತಾ ಇದ್ದಾರೆ ಅಂತಂದರೆ ಅವ್ರಿಗೆ ಟೈಮ್ ಸೇವ್ ಆಗಬೇಕು, ಆಯಿತಾ? ಸೊ ಆ ಥರ ನೀವು ಮಾಡಿಕೊಡ್ಬೇಕಾಗತ್ತೆ. ನೋಡಿ, ಈಗ ನಾನು ಈ ಒಂದು ವಿಡಿಯೋ ಮೇಲೆ ನೀವು ಕ್ಲಿಕ್ನ ಮಾಡಿದ್ರೆ ಅಲ್ಲಿ ನಿಮಗೆ ಟೈಮಿಂಗ್ಸ್ ಬರುತ್ತೆ, 1 ನಿಮಿಷ 2 ನಿಮಿಷ, ನೀವು ಹಿಂಗೆ ಸ್ಕಿಪ್ ಮಾಡಿ ನೋಡ್ಬೋದು. ಆ ಟೈಮ್ಗೆ tips 1 tips 2 ಅಂತೆಲ್ಲ ನಾನು ಡಿವೈಡ್ ಮಾಡಿದ್ದೀನಿ. ಇದನ್ನು ನೀವು ನಿಮ್ಮ ಒಂದು ವಿಡಿಯೋಗಳಲ್ಲಿ ಮಾಡಬೇಕಾಗತ್ತೆ. ಅಂದರೆ ಚಾಪ್ಟರ್ಸ್ ಅಂತಂತಾರೆ ಯೂಟ್ಯೂಬಲ್ಲಿ ಅದನ್ನು. ಆ ಚಾಪ್ಟರ್ಸ್ನ ನಿಮ್ಮ ವೀಡಿಯೋಸ್ಗಳಿಗೆ ಹಾಕ್ಬೇಕಾಗತ್ತೆ. ನೀವು ಕೇವಲ ಏನು ಮಾಡಬೇಕಾಗಿಲ್ಲ, ನಿಮ್ಮ ಒಂದು ವಿಡಿಯೋ ಡಿಸ್ಕ್ರಿಪ್ಷನಲ್ಲಿ ಸೊ ನೀವು ಟೈಮಿಂಗ್ಸ್ನ ಮೆನ್ಷನ್ ಮಾಡಿದ್ರೆ ಆ ಟೈಮ್ಗೆ ಚಾಪ್ಟರ್ಸ್ ಆಟೋಮೆಟಿಕಲಿ ಆ್ಯಡ್ ಆಗುತ್ತೆ. ಸೊ ಇದರಿಂದ ಆಡಿಯನ್ಸ್ಗಳಿಗೆ ಟೈಮ್ ತುಂಬ ಸೇವ್ ಆಗುತ್ತೆ. ಈಗ ನಾನು tips 3 tips 4 ಹಿಂಗೆ ಹೇಳಕ್ಕೆ ಹೋಗಿರ್ತೀನಿ, ನಿಮಗೆ ಕೇವಲ tips ಮಾತ್ರ ನೋಡೋಕೆ ನಿಮ್ಗೆ ಇಷ್ಟ ಇರುತ್ತೆ, ಇಂಟ್ರೋ ನೋಡೋಕೆ ಇಷ್ಟ ಇರಲ್ಲ. ಆಗ ನೀವೇನು ಮಾಡ್ಬೋದು, ಆ ಡೈರೆಕ್ಟಾಗಿ ಅಲ್ಲಿ ಕ್ಲಿಕ್ ಮಾಡಿ ಕ್ಲಿಕ್ ಮಾಡಿ ನೋಡ್ಕೋಬೋದು. ಇದರಿಂದ ಆಡಿಯನ್ಸ್ಗಳಿಗೆ ಟೈಮು ತುಂಬ ಸೇವ್ ಆಗುತ್ತೆ. So at the end of the day ನಾವು ಆಡಿಯನ್ಸ್ಗಳಿಗೆ ನಾವು ಅವರು ಎಷ್ಟು ಟೈಮನ್ನು ಸೇವ್ ಮಾಡ್ತಾ ಇದ್ದೀವಿ ಆ್ಯಂಡ್ ಎಷ್ಟು ಕಂಟೆಂಟ್, ಒಳ್ಳೆ ಕಂಟೆಂಟ್ ಕೊಡ್ತಾ ಇದೀವಿ ಅನ್ನೋದು ತುಂಬ ಮ್ಯಾಟ್ರ್ ಆಗುತ್ತೆ. ಈಗ ನಾನು subscribers ಮಾಡೋದು ಹೆಂಗೆ ಅಂತ ಅಂದ್ಬಿಟ್ಟು ನಾನು ಸುಮ್ಮನೆ ಏನೇನೋ ಹೇಳಾಕ್ಬಿಟ್ರೆ, ಅದು ಇದು ಅಂತ ಅಂದ್ಕೊಂಡು ಕತೆಗಳು ಹೊಡೆದ್ಬಿಟ್ರೆ, ಸೊ ನಿಮ್ಗೆ ಏನು ಅನ್ಸುತ್ತೆ ಅವಾಗ? ಸುಮ್ಮನೆ ನಿಮ್ಗೆ ಗೊತ್ತಾಗುತ್ತೆ, ನಿಮಗೆ ಟೈಮ್ ವೇಸ್ಟ್ ನಾನು ಇವ್ರ ವೀಡಿಯೋ ನೋಡಿದಂತ ಅರ್ಥ ಆಗ್ಬಿಡುತ್ತೆ. ಸೊ ಆಗ ನೀವು ನೆಕ್ಸ್ಟು ನನ್ನ ವೀಡಿಯೋಸ್ ನೀವು ನೋಡೋಕ್ಕೆ ಹೋಗಲ್ಲ. ಅಥವಾ ನಾನೇನೋ ಫೇಕಾಗಿ ಏನೋ ಮಾಡೋ ಥರ ಏನಾದ್ರು ಹೇಳ್ಕೊಟ್ರೆ ಆವಾಗ ನೀವು ನನ್ನ ಮೇಲೆ ಇಟ್ಟಿರುವಂಥ ಒಂದು ರೆಸ್ಪೆಕ್ಟ್ ಏನಿದೆ ಅದು ಹೋಗ್ಬಿಡುತ್ತೆ ತಾನೇ. ಸೊ ಹಾಗಾಗಿ ನಾವೇನು ಕಂಟೆಂಟ್ ಕೊಡ್ತೀವಿ ಅನ್ನೋದು ಕೂಡ ಮ್ಯಾಟ್ರ್ ಆಗುತ್ತೆ. ಆ್ಯಂಡ್ ಆ ಟೈಮ್ಗೆ ಎಷ್ಟು ಅವರು ಟೈಮ್ ಸೇವ್ ಮಾಡ್ತೀವಿ ಅನ್ನೋದು ಕೂಡ ಮ್ಯಾಟ್ರ್ ಆಗುತ್ತೆ. ಸೊ ಇದಿಷ್ಟು ಟಿಪ್ಸ್ಗಳು ನಾನು ನಿಮಗೆ ನಿಮ್ಮ ಒಂದು ಚಾನಲ್ ಸಬ್ಸ್ಕ್ರೈಬರ್ಸ್ನ ಕಂಪ್ಲೀಟ್ ಮಾಡೋದಕ್ಕೆ ಕೊಡ್ತಾ ಇರುವಂಥದ್ದು. I think ನಿಮ್ಮೆಲ್ರಿಗೂ ಕೂಡ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ಹೇಗೆ ಅನ್ನಿಸ್ತು ವೀಡಿಯೋ ಅಂತ ನಾನು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ನೀವು ಕಮೆಂಟ್ ಮಾಡಿದಷ್ಟು ನನಗೂ ಕೂಡ ಒಂದು ಸ್ವಲ್ಪ ಜೋಶ್ ಬರುತ್ತೆ ಈ ಥರ ವೀಡಿಯೋಸ್ಗಳನ್ನ ಮಾಡಬೇಕು ಅಂತ. ಸೊ ನೆಕ್ಸ್ಟು ವಾಚ್ ಟೈಮ್ ಮಾಡೋದು ಹೇಗೆ ಅಂತ ವೀಡಿಯೋ ಮಾಡಬೇಕು ಅಂತ ಪ್ಲ್ಯಾನ್ ಮಾಡ್ತಾಯಿದ್ದೀನಿ. ಹೇಳಿ ನೀವು ಎಲ್ಲ ಕಮೆಂಟ್ಸ್ ಹಾಕೋದ್ರ ಮೇಲೆ ಎಲ್ಲ ಡಿಸೈಡ್ ಆಗುತ್ತೆ. Okay, so thank you so much guys video ನೋಡಿದ್ದಕ್ಕೆ ಇಲ್ಲಿ ತನಕ. ಸೊ ಸಿಗೋಣ ಗೈಸ್ ನೆಕ್ಸ್ಟ್ ವೀಡಿಯೋದಲ್ಲಿ. ಒಳ್ಳೆಯದಾಗಲಿ ಎಲ್ಲ ಯೂಟ್ಯೂಬರ್ಸ್ಗಳಿಗೆ. Love you all.